ಹಂಗೆ ನೋಡಿ ಈ ಸೈಡುವೆ ಆ ಕಡೆ ಒಂದು ಬ್ಯಾಚ್ ನೋಡಿದ್ರೆ ಈ ಕಡೆ ಒಂದು ಬ್ಯಾಚ್ ನೋಡಿ, ಸೇಮ್ ಅದೇ ಥರ ಈ ಈ ಬ್ಯಾಚ್ ಕೂರಿಸಿರೋದು ನೋಡಿ, ಮಣ್ಣಲ್ಲಿ ಕೂರಿಸಿರೋದು. ಮೊಟ್ಟೆ ಸಿಪ್ಪೆ ಎಲ್ಲ ಹೇಗೆ ಆಚೆ ಆಗ್ಬಿಟ್ಟಿದೆ. ಇವಾಗ ಮರಿ ಆಗಿದೆ ಇದು, ಇವಾಗ ಮರಿ ಈಚೆ ಬಂದಿದೆ. ನೀವು ನೋಡ್ತಿರ್ಬೋದು ಯಾವ ರೀತಿ ಮರಿ ಇವಾಗ ಇವಾಗ ಮೊಟ್ಟೆ ಸಿಪ್ಪೆ ಹೊಡ್ಕೊಂಡು ಈಚೆ ಬಂದಿದೆ ಅದು. ಇವಾಗ ಮೊಟ್ಟೆ ಹೊಡ್ಕೊಂಡು ಇನ್ನೊಂದು ಟೂ ಡೇಸ್ ಆಗಬೇಕು ಅದು ಆ ಥರ ಆ್ಯಕ್ಟಿವ್ ಆಗಿ ಓಡಾಡೋಕ್ಕೆ. ಆ ಥರ ಇದ್ದಾಗ ನೋಡಿ ಈ ಥರ ಫ್ರೀಯಾಗಿ ಈಚೆ ಬರ್ತವೆ ಮರಿಗಳು. ನೀವು ಕುಕ್ಕೆಯಲ್ಲಿ ಇಲ್ಲಾಂದರೆ ಇನ್ನೊಂದು ಏನಪ್ಪ ಅದು ಬೋಸಿಲೋ ಇಲ್ಲ ಟ್ರೈಲೋ ಕೂರಿಸ್ದಾಗ ಏನಾಗುತ್ತೆ ಅಂದರೆ ಮರಿ ಸಾಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಕೋಳಿ ಎದ್ದಿ ಎದ್ದಿ ಓಡಾಡ್ತಿರ್ತದೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಕಾವು ಕೊಡೋಕೆ ಅಂದ್ಬಿಟ್ಟು. ಅವಾಗ ಏನಾಗುತ್ತೆ ರೀ, ಮೊಟ್ಟೆ ಸಿಪ್ಪಿದೆಯಾ ಶೆಲ್ಲು ನೋಡ್ತಿರ್ಬೋದು, ಈ ಶೆಲ್ಲು ಇದು ಕೋಳಿ ಮರಿ ಚುಚ್ಬಿಟ್ಟು ಚುಚ್ಬಿಟ್ಟು ಸತ್ತ ಚಾನ್ಸ್ ಇರುತ್ತೆ. ಇಲ್ಲ ಕೋಳಿ ಆ ಕಡೆ ಈ ಕಡೆ ಓಡಾಡಿದಾಗ ಅದ್ರ ಮೇಲೆ ಕಾಲು ಕಾಲಲ್ಲಿ ಕಾಲಿಟ್ಟು ಸಾಯೋ ಚಾನ್ಸಸ್ ಇರುತ್ತೆ. ಇವಾಗ ನೋಡ್ತಿರ್ಬೋದು ಮರಿ ಇವಾಗ ಆಗಿರೋದು. ಇದನ್ನು ಹತ್ರ ಬಿಟ್ಬಿಡಿ, ಹೊರಗಡೆ ಹೋಗಿ ಕಾವು ಕೊಡ್ಕೊಳ್ಳುತ್ತೆ. ಕಾವು ಕೊಟ್ಕೊಂತ ಸರಿಯಾಗುತ್ತೆ ಮರಿ ಅದು. ಇದ್ರಲ್ಲಿ ಕೂಡ ನಾಲ್ಕು ಮರಿ ಕಾಣ್ತಿದೆ. ಎಷ್ಟು ಮರಿ ಮಾಡಿದೆ ಅಂತ ಗೊತ್ತಿಲ್ಲ. ನಾವು ಕೂರಿಸಿದ್ದು ಹದಿಮೂರು ಹದಿಮೂರು ಮೊಟ್ಟೆ ಕೂರಿಸಿದ್ದು. ಅದರಲ್ಲಿ ಕಣ್ಣಿಗೆ ಒಂದು ಐದಾರು ಕಾಣ್ತಿದೆ, ಮಿಕ್ಕಿದೆ ಮಿಕ್ಕಿದ್ದು ಎಷ್ಟಾಯ್ತು ಗೊತ್ತಿಲ್ಲ, ಮೊಟ್ಟೆ ನೋಡಬೇಕು ಒಟ್ಟಿಗೆ. ಹತ್ತತ್ತು ಮರಿ, ಹದಿಮೂರಲ್ಲಿ ಹತ್ತತ್ತು ಮರಿ ಮಾಡಿದ್ರು ಓಕೆ. ಹದಿಮೂರಲ್ಲಿ ಹತ್ತತ್ತು ಹತ್ತತ್ತು ಮರಿ ಮಾಡಿದ್ರು ಸಕ್ಸಸ್ ಅದು. ಐವತ್ತು ಇಷ್ಟು ಐದು ಕೋಳಿ ಕೂರಿಸಿದ್ರೆ ಹದಿಮೂರು ಹದಿಮೂರು ಥರ ಹತ್ತತ್ತು ಮಾಡೋದು ಕೂಡ ಐವತ್ತು ಮರಿ ಆಗೋಯ್ತದೆ. ಆ ಮರಿ ಆದ್ಮೇಲೆ ನಾವು ನೋಡ್ಕೋಬೇಕಾಗಿರೋದು ಇಷ್ಟೇ. ಈಗ ನೋಡಿ, ಇದನ್ನು ಒಂದು ವಾರ ಈ ಪ್ಲೇಸಿಂದ ಎತ್ತಬಾರ್ದು. ಒಂದು ವಾರ ಆಗಲಿ, ಒಂದು ಮೂರು ನಾಲ್ಕು ದಿನ ಈ ಥರ ಶೆಲ್ ಇರುತ್ತಲ್ಲ, ಶೆಲ್ಲು ಇದನ್ನು ಮೊಟ್ಟೆ ಶಿಪ್ಪನಿಗೆ ಇದ್ರ ಚೂರು ಚೂರು ಮಾಡಿ ಹಾಕ್ಬಿಡಿ. ಏನಕ್ಕೆ ಮರುಗಳು ತಿನ್ನುತ್ತೆ ಸಿಪ್ಪೆನೆಲ್ಲ ಸಣ್ಣಗಿದ್ದಾಗ. ಈ ಮರುಗಳಿಗೆ ಇವಾಗ ಕಾವು ಬೇಕು, ತಾಯಿ ಕೋಳಿನೇ ಕಾವು ಕೊಡೋದು. ನೋಡಿ ತಿನ್ನಿಸ್ತಾ ಇರುತ್ತೆ. ಇನ್ನು ಅದು ಬಿಟ್ಟು ನೋಡಿ ಇಲ್ಲೇ ಪಕ್ಕದಲ್ಲೇ ಇದೆ ಇನ್ನೊಂದು ಕೋಳಿ, ಇನ್ನೊಂದು ಕೋಳಿ ಕವೆ ಕೂರಿಸಿದ್ದೀನಿ ಇದ್ರ ಪಕ್ಕನೇ ನೋಡ್ತಿರ್ಬೋದು. ನೋಡಿ ಇದ್ರ ಪಕ್ಕದಲ್ಲೇ ಇವಾಗ ಕವೆ ಕೂರಿಸಿದ್ದೀವಿ. ಇದು ಕೂಡ ಮಣ್ಣಲ್ಲೇ ಕೂರಿಸಿರೋದು ಗುಂಪಲ್ಲಿ. ನೋಡಿ ಇದರಲ್ಲಿದೆ, ಇದರಲ್ಲೂ ಕೂಡ ನೋಡ್ತಿರ್ಬೋದಲ್ಲ. ಈ ಇದರಲ್ಲೂ ಕೂಡ ಎರಡು ಮರಿ ಎರಡು ಮೊಟ್ಟೆ ಇದೆ. ಈ ಥರ ಹೊಸ್ಕಾಕಿ ಹೊಸ್ಕಾಕಿ ಏನು ಮಾಡುತ್ತೆ, ಮರಿ ಸಾಯಿಸ್ಬಿಡುತ್ತೆ. ಆ ಮರಿ ಸಾಯ್ದಂಗೆ ನೋಡ್ಕೋಬೇಕು ಅಂದರೆ ಈ ಥರ ಕೂರಿಸ್ಬೇಕು ಮಣ್ಣಲ್ಲಿ. ನೋಡ್ತಿರ್ಬೋದು ಅಲ್ಲಿ ಮರಿನ ಅಲ್ಲಿ ಸಾಯಿಸೇ ಬಿಡ್ತದು. ನೋಡಿ ಅಲ್ಲೊಂದು ಮರಿ ಇದೆ, ನೋಡ್ತಿದ್ದೀರಾ? ನೋಡಿ ಯಾವ ರೀತಿ ಇದೆ ಅಂತ. ಇದು ನಾವು ನಾವು ಕೂರಿಸೋ ಹ್ಯಾಚಿಂಗ್, ನಾನು ಕೂರಿಸೋ ಮೊಟ್ಟೆ ಮೆಥಡು.